ನಗರಸಭೆ ವ್ಯಾಪ್ತಿಯ ವಿವಿಧ ಕಾಮಗಾರಿಗಳಿಗೆ ಚಾಲನೆ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ, ವಿಕಲಚೇತನರಿಗೆ ಜೀವ ವಿಮಾ ಬಾಂಡ್ ಮತ್ತು ನಗರವಾಸಿಗಳಿಗೆ ಬಟ್ಟೆ ಬ್ಯಾಗ್ ವಿತರಿಸುವ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದ ಶಾಸಕ CPYogeshwar ರವರು, ಸಾರ್ವಜನಿಕರ ಬೇಜವಾಬ್ದಾರಿ ಹಾಗೂ ಉದಾಸೀನತೆಯಿಂದ ಕಸದ ಸಮಸ್ಯೆಗಳು ಹೆಚ್ಚುವ ಜೊತೆಗೆ ಕುಡಿಯುವ ನೀರು ಕಲುಷಿತವಾಗುತ್ತಿದೆ ಎಂದು ಬೇಸರ ವ್ಯಕ್ತಪಡಿಸಿದರು. ಇದೇ ಸಂದರ್ಭದಲ್ಲಿ ನಗರಸಭೆ ಅಧ್ಯಕ್ಷ ವಾಸಿಲ್ ಅಲಿಖಾನ್, ಉಪಾಧ್ಯಕ್ಷ ಲೋಕೇಶ್, ಪೌರಾಯುಕ್ತ ಮಹೇಂದ್ರ, ನಗರಸಭೆ ಮಾಜಿ ಅಧ್ಯಕ್ಷ ಮುದ್ದುಕೃಷ್ಣ, ಸ್ಥಾಯಿ ಸಮಿತಿ ಅಧ್ಯಕ್ಷ ಕೋಟೆ ಚಂದ್ರಶೇಖರ್, ಲಿಯಾಖತ್ ಅಲಿಖಾನ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್, ನಗರ ಘಟಕದ ಅಧ್ಯಕ್ಷ ಸುನಿಲ್, ಜಿಲ್ಲಾ ಯೂತ್ ಕಾಂಗ್ರೆಸ್ ಅಧ್ಯಕ್ಷ ಚಂದ್ರಸಾಗರ್, ನಗರಸಭೆ ಸದಸ್ಯ ಬಾಬು, ವಿವೇಕ್, ಮಂಗಳಮ್ಮ, ರೇವಣ್ಣ, ಗುತ್ತಿಗೆದಾರ ಪುಟ್ಟಸ್ವಾಮಿ, ನಗರಸಭೆ ಅಧಿಕಾರಿ ಶ್ವೇತಾ ಹಾಗೂ ಇತರರು ಹಾಜರಿದ್ದರು.
ಎತ್ಕೊಳ್ಳಿ ಬಿಡಿ ಅದನ್ನು. ಓ, ಇದು ಹಿಂಗೇನಾ ಈಗ ಪಿಲ್ಲರ್ ಅಂದ್ರೆ ಹಿಂಗೇನಾ?
ಇದು ಒಳಗಡೆ ಹೋಗುತ್ತಣ್ಣ, ಇದು ಒಳಗಡೆ ಹೋಗುತ್ತೆ, ಇಲ್ಲಿವರೆಗೆ ಬರುತ್ತೆ, ಇಲ್ಲಿಂದ ಕಂಬ ಹಾಕೊಡಿ.
ಆ? ಏ, ಒಳ್ಳೆ ಕ್ವಾಲಿಟಿ ಹಾಕ್ರಿ, ಲೈಟ್ ಉರಿವಂಗ ಹಾಕಪ್ಪ. ಎಲ್ಲ ಅರ್ಧಂಬರ್ಧ ಕೆಲಸ ಮಾಡಿ ಅಲ್ಲಿ ಬಿಲ್ ಬಾಕಿ ಹೊರಟೋಗ್ತೀರ, ಆಮೇಲೆ ಯಾವ ಎಲ್ಲ ಲೈಟ್ ಆಫ್ ಹೋಗಿರ್ತವೆ. ಚೆನ್ನಾಗಿರ್ಬೇಕಪ್ಪ. ಹಾ, ಆಮೇಲೆ ಹೆಚ್ಚು ಕಡಿಮೆ ಆದ್ರೆ ನಾವು ಒಪ್ಪುದಿಲ್ಲ ರೀ ಕಮಿಷನ್ರೆ. ಕ್ವಾಲಿಟಿ ಅಶೂರೆನ್ಸ್ ತಗೊಳ್ರಿ ನೀವು. ಎಲ್ಲ ಆಯ್ತು ಅಂತ
ಏನ್ ಎಲ್ಲ ಬಂತು ಸರ್, ಲೈಟ್ ಬೆಳಕೆ ಬರಲ್ಲ, ಎಲ್ಲ ಎಲ್ಲ ಬಂತು.
ಹಾ, ಮತ್ತೆ
ಸಿ ಸಿ ಎಂ ಎಸ್ ಅಣ್ಣ, ಸಿ ಸಿ ಎಂ ಎಸ್ ಅಣ್ಣ, ಅವರು ಎಲ್ ಇ ಡಿ ಲೈಟ್ ಎಲ್ಲ.
ಇವತ್ತು channapatna ನಗರದ ವ್ಯಾಪ್ತಿನಲ್ಲಿ ಬಹಳಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ಚಾಲನೆ ಕೊಡ್ತಾ ಇದ್ದೀವಿ.
ನಮ್ಮ ಮೊಬೈಲ್
ಒಂದು channapatna ನಗರಕ್ಕೆ ಸ್ವಾಗತ ಕಮಾನುಗಳನ್ನು ಅಳವಡಿಸೋದು, ಮತ್ತು ರಸ್ತೆಯ ಮಧ್ಯಭಾಗದಲ್ಲಿ ಸ್ಟ್ರೀಟ್ ಲೈಟನ್ನು ಅಳವಡಿಸ್ತಕ್ಕಂಥದ್ದು, ಮತ್ತು ಪ್ರತಿ ವಾರ್ಡ್ನಲ್ಲೂ ಕೂಡ ಈಗ ಕೆಲವೇ ಒಂದರಿಂದ ಎಂಟನೇ ವಾರ್ಡ್ ತನಕ ಕುಡಿಯುವ ನೀರಿನ ಪೈಪನ್ನು ಬದಲಾವಣೆ ಬದಲಾವಣೆ ಮಾಡ್ತಾ ಇದ್ದೀವಿ ಅಭಿವೃದ್ಧಿ ಯೋಜನೆಯಲ್ಲಿ. ಹಾಗಾಗಿ ಮೂವತ್ತೊಂದು ವಾರ್ಡಲ್ಲೂ ಕೂಡ ಈಗ ಡಾಂಬರೀಕರಣ ಮಾಡ್ತಾ ಇದ್ವಿ. ಮೂವತ್ತೊಂದು ಕೋಟಿ ರೂಪಾಯಿ ಈಗ ಅಪ್ರೂವಲ್ ಆಗಿದೆ. ಈಗ ಭಾಳಷ್ಟು ಕೆಲಸ ಕಾರ್ಯಗಳನ್ನ ಟೌನಲ್ಲಿ ಪ್ರಾರಂಭ ಮಾಡಿದ್ವಿ. ಯು ಜಿ ಡಿ ವರ್ಕ್ಗೆ ಪೂರ್ವಕವಾಗಿ ಆಗಬೇಕಾದಂಥ ಕೆಲಸ ಕಾರ್ಯಗಳನ್ನು ಈಗ ಲ್ಯಾಂಡ್ ಎಕ್ವಿಸಿಷನ್ನು ಎಲ್ಲ ಸಮಸ್ಯೆಯನ್ನು ಮುಗಿಸ್ತಾ ಇದ್ದೀವಿ. channapatna ನಗರಕ್ಕೆ ಹೊಸ ಆಯಾಮ, ಹೊಸ ರೂಪ ಕೊಡಬೇಕು ಅಂತೇಳಿ ನಮ್ಮ ನಗರಸಭಾ ಅಧ್ಯಕ್ಷರು ಅವರ ಟೀಮ್ ಕಟ್ಕೊಂಡು ಎಲ್ಲ ಗೌರವಾನ್ವಿತ ಸದಸ್ಯರ ಜೊತೆ ಅಭಿವೃದ್ಧಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗಿದ್ದರೂ ಕೂಡ ಈ ಈ ಕಾಮಗಾರಿಗಳು ನಡಿಬೇಕು ಅಂತೇಳಿ ಇವತ್ತು ಅವರ ಅಧ್ಯಕ್ಷತೆಯಲ್ಲಿ ಎಲ್ಲ ಕೆಲಸ ಕಾರ್ಯಗಳಿಗೆ ಚಾಲನೆ ಕೊಟ್ಟಿದ್ದೀವಿ. ಆಮೇಲೆ ಇವಾಗ ಏನು ಪರಿಶಿಷ್ಟ ಪಂಗಡ ಮತ್ತು ಪರಿಶಿಷ್ಟ ಜಾತಿಯ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಕೊಡ್ತಕ್ಕಂಥದ್ದು, ಮತ್ತು ಸಾರ್ವಜನಿಕರಿಗೆ ಪ್ಲಾಸ್ಟಿಕ್ ವಿಮೋಚನೆ ಮಾಡೋ ದೃಷ್ಟಿಯಿಂದ ಬಟ್ಟೆ ಬ್ಯಾಗ್ ಕೊಡ್ತಕ್ಕಂಥದ್ದು, ಹೀಗೆ ಹತ್ತು ಹಲವಾರು ಕಾರ್ಯಕ್ರಮಗಳನ್ನ ರೂಪಿಸಿದ್ದೀವಿ. ಇವತ್ತು ಚಾಲನೆ ಕೊಡ್ತಾ ಇದ್ದೀವಿ.
ಬಸ್ ಸ್ಟ್ಯಾಂಡ್ ಎಲ್ಲಿ ಗಂಟ ಬಂತು ಸರ್?
ಬಸ್ ಸ್ಟ್ಯಾಂಡು ಈಗ ಕಾಂಟ್ರಾಕ್ಟ್ರಿಗೆ ನಾಲ್ಕು ಕೋಟಿ ಚಿಲ್ಲರೆ ಹಣ ಕೊಡಬೇಕು. ಅದನ್ನು ಕೊಡಲಿಕ್ಕೆ ಈಗ ನಮ್ಮ ಅರ್ಬನ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟು ತೀರ್ಮಾನ ಮಾಡಿದ್ವಿ. ಬಹುಶಃ ಹಣ ಕೊಟ್ಟ ಮೇಲೆ ನಮಗೆ ಬಸ್ ಸ್ಟ್ಯಾಂಡು ನಮ್ಮ ಕೈಗೆ ಸಿಗ್ತದೆ, ನಾವು ನಗರಸಭೆಯಿಂದ ಡೆವಲಪ್ ಮಾಡ್ತೇವೆ.
ಗೊಂಬೆನಾಡು ಉತ್ಸವ
ಹೌದು, ಈಗ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ತಾಲೂಕಿನಲ್ಲೂ ಕೂಡ ಒಂದು ಈ ಒಂದು ಸಂದರ್ಭದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ನಮ್ಮ ತಾಲೂಕಿನಲ್ಲೂ ಕೂಡ ಒಂದು ಬೊಂಬೆನಾಡು ಉತ್ಸವ ಗಂಗರ ಹೆಸರಿನಲ್ಲಿ ಮಾಡಬೇಕು. ಇದು ಹಿಂದೆ ಗಂಗರ ರಾಜಧಾನಿಯಾಗಿತ್ತು. ಅದಕ್ಕೆ ಇವತ್ತು ಮೂರು ಗಂಟೆಗೆ ಎಲ್ಲ ನಮ್ಮ ಪಕ್ಷದ ಮುಖಂಡರುಗಳ ಸಭೆ ಕರೆದಿದ್ದೀವಿ. ಅಲ್ಲಿ ಇವತ್ತು ಚರ್ಚೆ ಮಾಡಿ ಅದು ರೂಪರೇಷೆಗಳನ್ನು ಮಾಡ್ತೀವಿ.
ಸರ್, ಈಗ ನೀವು ನೋಡ್ತಾ ಇದ್ದೀರಿ ಸರ್, ಮೊನ್ನೆ ಸಿ ಎಂ ಅವ್ರನ್ನ ಭೇಟಿ ಆದ್ರಿ, ಡಿ ಸಿ ಎಂ ಅವ್ರನ್ನ ಭೇಟಿ ಆದ್ರಿ, ಪಟ್ಟದ ಆಟ ಜೋರಾಗಿ ನಡೀತಾ ಇದೆ ಸರ್. ಹೇಳ್ಬಿಡಿ ಸರ್.
ಅಲ್ರಿ, ಸಿ ಎಮ್ಮು ನಮ್ಮವರು, ಡಿ ಸಿ ಎಮ್ಮು ನಮ್ಮವರು. ನಾನು ಮುಖ್ಯಮಂತ್ರಿಗಳ ಹತ್ರ ಕೆಲಸ ಇತ್ತು ನಮ್ಮ ಕೋಆಪರೇಟಿವ್ ವಿಚಾರದಲ್ಲಿ ಹೋಗಿದ್ದೆ. ಇವತ್ತು ಈಗಲೂ ಮುಖ್ಯಮಂತ್ರಿಗಳ ಹತ್ರ ಮಾತಾಡ್ಕೊಂಡು ಬಂದೆ, ಅದು ಆಗಬೇಕು ಸರ್ ಇವತ್ತು ಅಂತೇಳಿ. ಇವತ್ತು ಭಾಳ ಇವಾಗ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಮತ್ತು ಡಿ ಸಿ ಎಮ್ಮು ಇಲ್ಲಿಯವರು, ಇದೇ ಜಿಲ್ಲೆಯವರು, ನಮ್ಮವರು, ಅವ್ರ ಹತ್ರನೂ ಈ ಜಿಲ್ಲೆ ಸಂಬಂಧಪಟ್ಟಂತೆ ನೀರಾವರಿ ಸಂಬಂಧಪಟ್ಟಂತೆ ಕೆಲಸ ಕಾರ್ಯ ಇರುತ್ತೆ. ನಮ್ಮ ಇಬ್ಬರ ಹತ್ರನೂ ಹೋಗ್ತಾ ಬರ್ತಾ ಇರ್ತೀವಿ ಕೆಲಸ ಅಭಿವೃದ್ಧಿ ದೃಷ್ಟಿಯಿಂದ.
ಸರ್, ಸಹಜವಾಗಿ ಒಬ್ರು ಎಮ್ ಎಲ್ ಎ ಹೋಗುವಂಥದ್ದು ಸಹಜ ಸರ್.
ಬೇರೆ ರಾಜಕೀಯ ನನಗೆ
ಆದ್ರೆ ಈ ತರ ಬೆಳವಣಿಗೆ ಸಂದರ್ಭದಲ್ಲಿ ಹೋಗುವಂಥದ್ದು ಏನೋ ಚರ್ಚೆ ಆಗಿದೆಯಾ ಸರ್?
ಏನು ಏನಾಗಿಲ್ಲ ನನಗೆ.
ತಾವು ಯಾವ ಬಣದಲ್ಲಿ ಗುರುಸ್ಕೊಂಡಿದ್ದೀರಿ ಸರ್?
ನನಗೆ ಯಾವುದು ಬಣ ಇಲ್ಲಪ್ಪ. ನಾನು ಯಾಕೆ ಬಣ? ನಾನು ಈಗ ತಾನೇ ಕಾಂಗ್ರೆಸ್ಸಲ್ಲಿ ಒಂದು ವರ್ಷದ ಮಗು ನಾನು. ನನಗೆ ಯಾವ ಬಣ
ಅಲ್ಲ ಯೋಗ ಸರ್, ಈಗ ಇಕ್ಬಾಲ್ ಇಕ್ಬಾಲ್ ಅವರು ಹೋಗಿದ್ದಾರೆ ಸರ್.
ಸರ್, ಈಗ ಸರ್ ಈಗ ಡೆಲ್ಲಿಗೆ ಹೋಗಿದ್ದಾರೆ ಇಕ್ಬಾಲ್ ಹುಸೇನ್ ಅವರು ಮತ್ತೆ ಬಾಲಕೃಷ್ಣ ಅವರು.
ಇಕ್ಬಾಲ್ ಮತ್ತೆ ಬಾಲಕೃಷ್ಣ ಅವರೆಲ್ಲ, ಉದಯ್, ತಮ್ಮ ಸ್ನೇಹಿತರೆಲ್ಲರೂ ಹೋಗಿದ್ದಾರೆ ಸರ್.
ಗೊತ್ತಿಲ್ಲ.